ಹಾಯ್ ಫ್ರೆಂಡ್ಸ್, ನಮಸ್ಕಾರ. Raju Totagi YouTube ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳೀನಿ, ಅಗ್ನಿವೀರ and SSC GD joining ಆದ್ಮೇಲೆ ನಿಮಗೆ ಯಾವ ರೀತಿ ಸಾಮಾನು ಒಯ್ಬೇಕು ಅನ್ನೋದು ಒಂದು ವಿಡಿಯೋ ಮಾಡ್ತಂತ ಹೇಳಿದ್ದೆ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ. ಅದಕ್ಕೆ ಅದ್ರಗೋಸ್ಕರ ಈ ವಿಡಿಯೋ ಮಾಡಾಕ್ತೇನೆ. ಹಾಗಾದರೆ ನಿಮ್ಗೆ SSC joining ಆದಮೇಲೆ ನಿಮಗೆ ಯಾವ ರೀತಿ ಸಾಮಾನು ಒಯ್ಬೇಕು ಅನ್ನೋದು ಹೇಳ್ತೀನಿ ನೋಡಿ. ಫಸ್ಟ್ ಆಲ್ ನಿಮ್ದು ಜಾಯ್ನಿಂಗ್ ಲೆಟ್ರ್ ಒಂದು ಒಯ್ಬೇಕು, ಅದನ್ನು ಒಟ್ಟ ಮರ್ಯಾಕೆ ಹೋಗ್ಬೇಡ್ರಿ. ಮೊದಲು ಜಾಯ್ನಿಂಗ್ ಲೆಟ್ರ್ ಬೇಕು ಮುಖ್ಯವಾಗಿ. ನೆಕ್ಸ್ಟು ನಿಮ್ದು ಆಧಾರ್ ಕಾರ್ಡ ಆ್ಯಂಡ್ ಪ್ಯಾನ್ ಕಾರ್ಡ ಇದನ್ನ ಮಾತ್ರ ಒಯ್ಬೇಕು. ಆಧಾರ್ ಕಾರ್ಡು ಒಯ್ಬೇಕು, ನಿಮ್ದು ಪ್ಯಾನ್ ಕಾರ್ಡು ಒಯ್ಬೇಕು. ನೆಕ್ಸ್ಟ್ ಅಲ್ಲಿ 10ರಿಂದ ಒಂದು 20 ಫೋಟೋ ಸೈಜ್ ಬೇಕು. ಒಂದು 10ರಿಂದ ಮಿನಿಮಮ್ 10ರಿಂದ ಒಂದು 20 ಫೋಟೋ ಸೈಜ್ ಕೇಳ್ತಾರೆ. ಅಲ್ಲಿ 20 ಫೋಟೋ ಒಯ್ಬೇಕು. ಯಾಕಂದ್ರೆ ನಿಮ್ಗೆ ಅದಕ್ಕೆ ಇದಕ್ಕೆ ಡಾಕ್ಯುಮೆಂಟ್ಸ್ಗೆ ಅದಕ್ಕೆ ಹಚ್ಚಾಕ ಇದಕ್ಕೆ ಹಚ್ಚಾಕ ಅಂತೇಳಿ ಒಂದು 10ರಿಂದ 20 ಫೋಟೋ ಕಡಿಮೆ ಆಗ್ತಾವೆ. ಒಂದು 10ರಿಂದ 20 ಫೋಟೋ ಒಯ್ಯಿರಿ. ನೆಕ್ಸ್ಟ್ ನಿಮ್ಮ ಒಂದು ಸಟ್ಟ ಸ್ಲೀಪರ್ ಒಯ್ಯಿರಿ. ಸ್ಲೀಪರ್ ನಿಮಗೆ ಬೇಕು ಅಲ್ಲಿ, ಯಾಕಂದ್ರೆ ಅಡ್ಡಾಡಕ್ಕೆ ಸ್ವಲ್ಪ ಇದಾಗುತ್ತೆ, ಒಂದು ಸ್ವಲ್ಪ ಸ್ಲೀಪರ್ ಬೇಕು ಟ್ರೈನಿಂಗ್ದಾಗ. ನೆಕ್ಸ್ಟು ನಿಮಗೆ ನೆಕ್ಸ್ಟು ಒಂದು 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 ನಾಲ್ಕೈದು ಸೆಟ್ ಬನೇನ, ಒಂದು ನಾಲ್ಕೈದು ಸೆಟ್ ಅಂಡರ್ವೇರ್ ಒಯ್ಯಿರಿ. ಒಂದು ನಾಲ್ಕೈದು ಸೆಟ್ ಬನೇನ, ಒಂದು ನಾಲ್ಕೈದು ಸೆಟ್ ಅಂಡರ್ವೇರ್ ಒಯ್ಯಿರಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ನಿಮ್ಗೆ ಟ್ರೈನಿಂಗ್ದಾಗ ಸ್ವಲ್ಪ ಟ್ರೈನಿಂಗ್ ಜಾಸ್ತಿ ಇರುತ್ತಲ್ಲ, ಫಸ್ಟ್ ಪಾಲ್ ಹೋದ ಕೂಡಲೇ ಟ್ರೈನಿಂಗ್ ಹೋದ ಕೂಡಲೇ ನಿಮ್ದು ಬೆವ್ರು ಬಂದ ನಿಮ್ಮ ಅರ್ಬಿನ ನಿಮ್ಗೆ ನಾರ್ತಿರ್ತಾವೆ. ಅದಕ್ಕಾಗಿ ಡ್ರೆಸ್ ಚೇಂಜ್ ಮಾಡಾಕ ಸ್ವಲ್ಪ ಬನಿಯನ್ ಮೇಲೆ ಇದನ್ನ ಚೇಂಜ್ ಮಾಡಾಕೋದು ಹಗಲಲ್ಲಿ ಅಂದ್ರೆ ಒಂದು ದಿನಕ್ಕೆ 2ರಿಂದ 3 ಸಲ ನೀವು ಚೇಂಜ್ ಮಾಡಬೇಕಾಗತ್ತೆ. ಅಂದ್ರೆ ಅಲ್ಲಿ ಒಂದು ಬನೇನ ಒಂದು ಅಂಡರ್ವೇರ್ ಚೇಂಜ್ ಮಾಡ್ಕೋತಿದ್ರೆ ಒಂದು ನಾಲ್ಕೈದು ಬನೇನ ಒಯ್ಯಿರಿ, ಒಂದು ನಾಲ್ಕೈದು ಅಂಡರ್ವೇರ್ ಒಯ್ಯಿರಿ, ಏನು ಅಡ್ಡಿಲ್ಲ. ನೆಕ್ಸ್ಟ್ ಬರೋದು ಎರಡು ಸಿವಿಲ್ ಡ್ರೆಸ್ ಅಂದ್ರೆ ಫಾರ್ಮುಲಾ, ಎರಡು ಸಿವಿಲ್ ಡ್ರೆಸ್ ಒಯ್ಯಿರಿ. ಫಾರ್ಮುಲಾ ಒಂದು ಎರಡು ಡ್ರೆಸ್, ಒಂದು ಎರಡು ಸೆಟ್ ಹೊಸ ಡ್ರೆಸ್ ತೊಗೊರಿ, ನಡಿತೈತಿ. ನೆಕ್ಸ್ಟು ಉಪ್ಪಿನಕಾಯಿ ಒಂದು ಡಬ್ಬಿ ತಗೋರಿ, ಉಪ್ಪಿನಕಾಯಿ ಡಬ್ಬಿ ಅಂತೇಳಿ. ಅಂದ್ರೆ ಅಲ್ಲಿ ನೀವು ಫಸ್ಟ್ ಪಾಲ್ ಹೋದ ಕೂಡಲೇ ನಿಮ್ಗೆ ಅಲ್ಲಿ ಅಡುಗೆ ರುಚಿ ಫಸ್ಟ್ ಪಾಲ ಯಾವುದು ಹತ್ತಂಗಿಲ್ಲ. ಯಾಕಪ್ಪ ಅಂದ್ರೆ ಸ್ವಲ್ಪ ನಮ್ಮ ಕಡೆ ಉತ್ತರ ಕರ್ನಾಟಕದ ಸ್ವಲ್ಪ ಉಪ್ಪಿನಕಾಯಿ ಅಂದ್ರೆ ಒಂದು ಡಬ್ಬಿ ಹೋದ್ರಂದ್ರೆ ರುಚಿ ಆಗ್ತೈತಿ. ಅದ್ರ ಕೂಡ ಒಂದು ಟೇಸ್ಟ್ ಮಾಡಕತ್ರ ಅಂದ್ರೆ ಬರ್ಬರ್ತಾ ಬರ್ಬರ್ತಾ ರೂಢಿ ಆಗತ್ತೆ. ಅಂದ್ರೆ ಉಪ್ಪಿನಕಾಯಿ ಡಬ್ಬಿ ಒಯ್ಯಿರಿ ಒಂದು. ನೆಕ್ಸ್ಟ್ ಒಂದು ಮೂವ್ ಮಲಾಮ್ ಒಯ್ಯಿರಿ. ಮೂವ್ ಮಲಾಮ್ ಈಗ ಟ್ರೈನಿಂಗ್ದಾಗ ಸ್ವಲ್ಪ ನಿಮ್ಗೆ ಅದನ್ನ ಇದನ್ನ ಮಾಡಿ ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ ಇರ್ತದಲ್ಲ, ಅದಕ್ಕಾಗಿ ಮಾಡಿ ಮಾಡಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆದರೂ ಸ್ವಲ್ಪ ಮೂವ್ ಮಲಾಮ್ ಹಚ್ಚಿದ್ರು ನಿಮ್ಗೆ ಕಮ್ಮಿ ಆಗೋ ಸಾಧ್ಯತೆ ಇರ್ತೈತೆ. ಅದಕ್ಕೆ ಒಂದು ಮೂವ್ ಮಲಾಮ್ ಒಯ್ಯಿರಿ. ನೆಕ್ಸ್ಟ್ ನಿಮಗೆ ಬರೋದು ಒಂದು ಬ್ಯಾಗ್ ಒಯ್ಯಿರಿ. ಒಂದು ಬ್ಯಾಗ್ ಒಯ್ಯಿರಿ, ಅದ್ರ ಕೂಡ ಒಂದು ಚಾವಿ ಒಯ್ಯಿರಿ, ಒಂದು ಕೀ ಒಯ್ಯಿರಿ. ಒಂದು ದೊಡ್ಡ ಬ್ಯಾಗ್ ತಗೋರಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರತ್ತೆ, ನೀವು ನಿಮಗೆಲ್ಲ ಇದು ಬ್ಯಾಗ್ನ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನೀವು ಒಯ್ಯತ್ರಿ ಗ್ಯಾರಂಟಿ. ಯಾಕಂದ್ರೆ ಬ್ಯಾಗ್ ಮಾತ್ರ ಬೇಕು. ಇವೆಲ್ಲ ಸಾಮಾನು ಒಯ್ಬೇಕಾದ್ರೆ ಒಂದು ಬ್ಯಾಗ್ ಬೇಕು. ಅದಕ್ಕಾಗಿ ಒಂದು ಬ್ಯಾಗ್ ಒಯ್ಯಿರಿ, ಒಂದು ಚಾವಿ ಒಯ್ಯಿರಿ, ಒಂದು ಕೀ ಒಯ್ಯಿರಿ. ಯಾಕಂದ್ರೆ ನಿಮ್ಮ ಸೀಕ್ರೆಟ್ ನಿಮ್ಮ ಕಡೆ ಇದ್ರೆ ಯಾವುದು ಏನು ತಕರಾರಾಗಲ್ಲ. ನೆಕ್ಸ್ಟು ಒಂದು ತಾಟ ಒಂದು ಗ್ಲಾಸ್ ಒಯ್ಯಿರಿ. ಅಲ್ಲಿ ಕೊಡ್ತಾರೋ ಕರೆ ಒಂದು ನೀವು ಎಮರ್ಜೆನ್ಸಿ ಒಂದು ತಾಟ ಒಂದು ಗ್ಲಾಸ್ ಒಯ್ಯಿರಿ. ಯಾಕಂದ್ರೆ ನೀವು ಸಿಸ್ಟಮೆಟಿಕ್ ಒಳಗಿದ್ರೆ ನೀವು ನೋಡಿ ಇನ್ನೊಬ್ರು ಕಲಿತಾರೆ. ಒಂದು ತಾಟ ಒಂದು ಗ್ಲಾಸ್ ಒಯ್ಯಿರಿ. ನೆಕ್ಸ್ಟು ಒಂದು ಬ್ರಷ್, ಒಂದು ಟೂತ್ ಬ್ರಷ್ ಒಯ್ಯಿರಿ. ಒಂದು ಬ್ರಷ್ ಒಯ್ಯಿರಿ, ಒಂದು ಟೂತ್ ಬ್ರಷ್ ಒಯ್ಯಿರಿ. ಯಾಕಪ್ಪ ಅಂದ್ರೆ ನೀವು ಬೆಳಗ್ಗೆ ಎದ್ಕಲೆ ಹಲ್ಲು ಉಜ್ಜಾಕ ಬೇಕು ಇದು. ಒಂದು ಶೇವಿಂಗ್ ಮಷಿನ್ ಒಯ್ಯಿರಿ. ಶೇವಿಂಗ್ ಮಷಿನ್ ಅಂದ್ರೆ ನಿಮ್ಮ ಕಟ್ಟಿಂಗಲ್ಲಿ ನೀಟ್ನೆಸ್ ಇರಬೇಕು. ಹಿಂಗೆ ದಾಡಿ, ಮೀಸಿ ಸ್ವಲ್ಪ ಇಲ್ಲಿ ಪ್ಯಾಷನ್ ಮಾಡ್ತಿದ್ರಲ್ಲ ನೀವು ಕಟಿಂಗ್, ಆ ಥರ ಹೆಬ್ಬುಲಿ ಮಾಡಿಸಿ, ಈ ಥರ ಹೆಬ್ಬುಲಿ ಅಲ್ಲೆಲ್ಲ ನಡೆಯಲ್ಲ. ಅಲ್ಲೆಲ್ಲ ಸ್ಮಾರ್ಟ್ ಬಾಯ್ ಗತೆ ಇರಬೇಕು. ಅಂದ್ರೆ ಕಟಿಂಗ್ ಮಾಡ್ಸೋಕೆ ಒಂದು ಶೇವಿಂಗ್ ಮಷಿನ್ ಒಯ್ಯಬೇಕು. ನೆಕ್ಸ್ಟು ಒಂದು ಟಾವಲ್ ಒಯ್ಯಿರಿ. ಒಂದು ಟಾವಲ್ ಒಯ್ಯಿರಿ ಅಂದ್ರೆ ನಿಮ್ಮ ಸ್ನಾನ ಮಾಡಿಕ್ಲು ಒಂದು ಟಾವಲ್ ಬೇಕು. ನೆಕ್ಸ್ಟು ಒಂದು ಬುಕ್ಕ, ಒಂದು ಪೆನ್ ಒಯ್ಯಿರಿ. ಯಾಕಂದ್ರೆ ಅಲ್ಲಿ ನಿಮ್ಗೆ ಟ್ರೈನಿಂಗ್ದಾಗ ಕೂಡ ಕ್ಲಾಸ್ ನಡೆಯೋ ಸಾಧ್ಯತೆ ಇರ್ತೈತಿ. ಅಲ್ಲಿ ನಡೀತಾವೆ ಕ್ಲಾಸ. ಅಲ್ಲಿ ಒಂದು ಬುಕ್ಕ ಪೆನ್ ಒಯ್ಯಿರಿ. ಎಮರ್ಜೆನ್ಸಿ ಒಂದು ಬುಕ್ಕ ಪೆನ್ನ ಬೇಕು. ನೆಕ್ಸ್ಟ್ ಒಂದು ಕಟ್ರ್ ನೀಲ್ ಒಯ್ಯಿರಿ. ಕಟ್ರ್ ಅಂದ್ರೆ ನಿಮ್ದು ಉಗುರನ್ನು ತೆಗ್ಯಾಕ ಕಾಲು ಉಗುರು ಬಂದಿರ್ತಾವು ಸ್ವಲ್ಪ, ಅಲ್ಲಿ ಕಟ್ರ್ ಒಯ್ಬೇಕು, ಒಯ್ಯಿರಿ, ಏನಾಗಲ್ಲ ಏನು. ಮತ್ತು ಒಂದು ಟಾರ್ಚ್ ಒಯ್ಯಿರಿ ನೀವು. ಟಾರ್ಚ್ ಯಾಕಂದ್ರೆ ಸಾಯಂಕಾಲ ಅಲ್ಲಿ ಇಲ್ಲಿ ನಿಮ್ಗೆ ಟ್ರೈನಿಂಗ್ ಇರುತ್ತಲ್ಲ, ರನ್ನಿಂಗ್ ಇರುತ್ತೆ. ಬೆಳಗ್ಗೆ ರನ್ನಿಂಗ್ ಓಡಿಸುವಾಗ ಆಗಲಿ ಏನೂ ಆಗಲಿ ಒಂದು ಟಾರ್ಚ್ ಇರ್ಬೇಕು ನಿಮ್ಮ ಕಡೆ. ಒಂದು ಟಾರ್ಚ್ ಹೋದ್ರಂದ್ರೆ ನಿಮ್ಗೆ ಯಾವುದು ತೊಂದರೆ ಆಗಲ್ಲ. ಮತ್ತು ನಿಮ್ಗೆ ಇನ್ನೊಂದು ಲಾಸ್ಟ್ ಏನಪ್ಪ ಅಂತಂದ್ರೆ ಫೋನ್. ಫೋನಿನ ಬಗ್ಗೆ ಅಷ್ಟೊಂದು ಏನು ಹೇಳುವಂಥದ್ದಿಲ್ಲ. ಫೋನ್ ಅಲಾವಿಲ್ಲ ಅಂತ ನಿಮ್ಗೆ ಗೊತ್ತಿರ್ತೈತೆ ಖರೆ. ಆದರೂ ಒಂದು ಎಮರ್ಜೆನ್ಸಿ ಕೀಪ್ಯಾಡ್ ಒಯ್ಯಿರಿ. ಸ್ಮಾರ್ಟ್ ಫೋನು ಒಯ್ಯಿರಿ. ಯಾಕಪ್ಪ ಅಂತಂದ್ರೆ ಸ್ಮಾರ್ಟ್ ಫೋನ್ ಅಲ್ಲಿ ಇಟ್ಟು ಹೋಗ್ಬೇಕಾಕೈತಿ, ಯೂಸ್ ನಡೆಯಂಗಿಲ್ಲ ಟ್ರೈನಿಂಗ್ದಾಗ. ಒಂದು ಕೀಪ್ಯಾಡ್ ಸೆಟ್ ಇದ್ದರೂ ಏನು ಅಡ್ಡಿ ಇಲ್ಲ, ಕೀಪ್ಯಾಡ್ ಒಯ್ಯಿರಿ ಎಮರ್ಜೆನ್ಸಿ. ನಾನು ಒಯ್ಯಿರಿ ಅಂತ ಹೇಳಂಗಿಲ್ಲ, ಬಿಟ್ಟು ಹೋಗ್ರಿ ಅಂತ ಹೇಳಂಗಿಲ್ಲ, ಆದ್ರೆ ನಿಮ್ಮ ಮೇಲೆ ಡಿಪೆಂಡ. ಯಾಕಪ್ಪ ಅಂತಂದ್ರೆ ಅಲ್ಲಿ ಯಾಕೆ ಅಲಾವ್ ಇರಂಗಿಲ್ಲ ಜಾಸ್ತಿ. ಕೀಪ್ಯಾಡು ಕೂಡ ಎಮರ್ಜೆನ್ಸಿ ಒಂದು ಬೇಕು, ಕೀಪ್ಯಾಡ ಯೂಸ್ ಆಗುತ್ತೆ. ಇಷ್ಟ ನಿಮ್ಗೆ ಇದ್ರೊಳಗೆ ಇನ್ನೂ ಏನು ಡೌಟ್ ಇದ್ರೆ ಕೇಳಿರಿ, ನಾನು ಕಮೆಂಟ್ ಮೂಲಕ ಇನ್ನೂ ನಾ ಹೇಳ್ತೇನೆ. ಇನ್ನು ಮುಂದಿನ ವಿಡಿಯೋ ಯಾವ್ದು ಮಾಡೋದಪ್ಪ ಅಂತಂದ್ರೆ ನಾನು ನಿಮ್ಗೆ ಮುಂದಿನ ವಿಡಿಯೋದ ಏನಪ್ಪ ಅಂತಂದ್ರೆ SSC GD physical ಹೋಗುವಾಗ ಯಾವ ರೀತಿ ಡಾಕ್ಯುಮೆಂಟ್ಸ್ ಒಯ್ಬೇಕು ಅನ್ನೋದು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಂಗೆ ನಮ್ಮ ವಿಡಿಯೋ ಯಾರ್ದು ಈಗ ವಿಡಿಯೋ ಏನು ನೋಡಾಕ್ತಿರಲ್ಲ ಹೊಸಬ್ರ, ಅವರು ಕೂಡ ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಬ್ರಿಗೆ ಹೇಳ್ರಿ, ಈ ರೀತಿ ಒಯ್ಬೇಕು, ಈ ರೀತಿ ಸಾಮಾನು ಒಯ್ಬೇಕು ಜಾಯ್ನಿಂಗ್ ಆದಮೇಲೆ, ಈ ರೀತಿ ಎಲ್ಲ ಹೇಳ್ರಿ. ಅವ್ರಿಗೊಬ್ಬರು ಗೊತ್ತಿರತ್ತೆ, ಒಬ್ರಿಗೆ ಗೊತ್ತಿರಲ್ಲ. ನಾವು ಮಾಡುವಂಥ ವಿಡಿಯೋ ಕೂಡ ನಿಮ್ಗೆ ನೋಟಿಫಿಕೇಶನ್ ಕೊಡ್ತಾವೆ. Raju Totagi YouTube channel check ಮಾಡ್ಕೋರಿ. ಪ್ರತಿಯೊಂದೊಂದು ನಿಮ್ಗೆ ಯೂಸ್ ಆಗುವಂಥ ವಿಡಿಯೋ ಅದಾವು. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.